ನಮಸ್ಕಾರ ರೈತ ಬಾಂಧವರೇ, ಈಗಾಗಲೇ ಕರ್ನಾಟಕ ಸರ್ಕಾರವು ಬರ ಪರಿಹಾರ ಕುರಿತು ಈಗ ರೈತರಿಗೆ ಖಾತೆಗೆ ಎರಡು ಸಾವಿರ ರೂಪಾಯಿ ಕೆಲವು ರೈತರಿಗೆ ಬಂದಿದೆ. ಎರಡು ಸಾವಿರ ರೂಪಾಯಿ ಹಾಕಿರುವುದು ತಮಗೆಲ್ಲರಿಗೂ ಗೊತ್ತಿದೆ. ಇನ್ನೂ ಬರದೇ ಇರತಕ್ಕಂಥ ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಕೃಷಿ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಈಗ ಎರಡು ಮೂರು ದಿನಗಳಲ್ಲಿ ಉಳಿದ ರೈತರ ಖಾತೆಗೂ ಸಹಿತ ಎರಡು ಸಾವಿರ ರೂಪಾಯಿ ಬರ ಪರಿಹಾರ ಬರುತ್ತದೆ ಅಂತಕ್ಕಂಥ ಮಾಹಿತಿಯನ್ನ ಒದಗಿ ಬಂದಿದೆ. ಆದರೆ ಈ ಬರ ಪರಿಹಾರ ಕುರಿತು ಎರಡು ಸಾವಿರ ರೂಪಾಯಿ ಹಾಕಿದ್ದನ್ನ ಹಾವೇರಿ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಹಾವೇರಿ ರೈತರು ಪ್ರತಿಭಟನೆ ಮಾಡಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸುಮಾರು ಎಪ್ಪತ್ತು ರೈತರು ಎರಡು ಸಾವಿರದ ಒಂದು ನೂರು ರೂಪಾಯಿ ಚೆಕ್ಗಳನ್ನು ಅವರಿಗೆ ಪರಿಹಾರವಾಗಿ ಕಳಿಸಿದ್ದಾರೆ. ಹಾಗಾಗಿ ಈ ಚೆಕ್ಗಳನ್ನು ಕಳಿಸುವ ಮೂಲಕ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇವಲ ಎರಡು ಸಾವಿರ ರೂಪಾಯಿ ಹಾಕಿ ರೈತರನ್ನ ಸುಮ್ಮನೆ ಈ ರೀತಿ ಮೋಸ ಮಾಡೋದು ಸರಿಯಲ್ಲ. ಪ್ರತಿಯೊಬ್ಬ ರೈತರ ಖಾತೆಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ರೈತರು ಇಟ್ಟಿದ್ದಾರೆ. ಒಂದು ವೇಳೆ ಕೊಡದೆ ಹೋಗಿದ್ರೆ ನಾವು ಈ ಸಾರಿ ಧ್ವಜಾರೋಹಣವನ್ನು ಹಾವೇರಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರಿಂದ ಬರುವುದಿಲ್ಲ ಅಂತಕ್ಕಂಥ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಶಾಸಕರು, ಇತರ ಎಲ್ಲರೂ ನಾಯಕರು ಆ ಪ್ರತಿಭಟನಾಕಾರ ರೈತರನ್ನ ಸಮಾಧಾನಪಡಿಸಿದ್ರು. ರೈತರು ತಮ್ಮ ಪಟ್ಟು ಬಿಡಲೇ ಇಲ್ಲ. ಜಿಲ್ಲಾ ಅಧಿಕಾರಿಗಳು ಧ್ವಜಾರೋಹಣ ಮಾಡಬೇಕು, ರೈತ ವಿರೋಧಿ ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ಧ್ವಜಾರೋಹಣ ಮಾಡಬಾರ್ದು ಅಂತಕ್ಕಂತಹ ಒಂದು ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ರು. ಪ್ರತಿಯೊಬ್ಬ ರೈತರಿಗೂ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನಿಧಿ ಕೊಡಬೇಕು ಅಂತಕ್ಕಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ರೈತರ ಖಾತೆ ಹಣ ಬರುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ನಿಖರವಾಗಿ ಎಕರೆಗೆ ಎಷ್ಟು ಕೊಡ್ತಾರೆ ಪರಿಹಾರ ಅಂತಕ್ಕಂಥ ಮಾಹಿತಿ ನಮಗೆ ಇನ್ನೂ ಸರಿಯಾಗಿ ಸಿಗ್ತಾ ಇಲ್ಲ. ರೈತರಲ್ಲಿ ಗೊಂದಲ ಉಂಟಾಗಿದೆ. ಹಾಗಾಗಿ ಈ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರಿಗೆ ಸಂಧಾನವನ್ನ ಮಾಡಿ ರೈತರ ನಿಯೋಗವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಕರೆದುಕೊಂಡು ಹೋಗಿ ತಮಗೆ ಪರಿಹಾರವನ್ನ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಮಾಹಿತಿಯನ್ನ ನೀಡಿದಾಗ ರೈತರು ಪ್ರತಿಭಟನೆ ಸಡಿಲಗೊಳಿಸಿದ್ರು. ಹಾಗಾಗಿ ಸರ್ಕಾರ ಈ ಮುಖ್ಯವಾಗಿ ಮಾಡಬೇಕಾಗಿದ್ದು ಪರಿಹಾರ ಎಷ್ಟು ಬರುತ್ತೆ, ಕೇಂದ್ರ ಸರ್ಕಾರ ಆ ಸರ್ಕಾರ ಇನ್ನೊಬ್ಬರ ಹೆಗಲ ಮೇಲೆ ಅದು ಮಾಡ್ತಕ್ಕಂಥ ಕೆಲಸ ಅಲ್ಲ. ಆದರೆ ತಮ್ಮ ಜವಾಬ್ದಾರಿಯದ ಯಾವುದೇ ಮೂಲದಿಂದ ತಾವು ಹೇಗೆ ಸಂಗ್ರಹ ಮಾಡ್ತಿರೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬ ರೈತರಿಗೆ ಎಕರೆಗೆ ಇಂತಿಷ್ಟು ಹಣ ಕೊಡ್ತೀನಿ ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿ ರೈತರಿಗೆ ಸಂಕಷ್ಟದಲ್ಲಿರತಕ್ಕಂಥ ರೈತರನ್ನ ತಾವು ಆದಷ್ಟು ಬೇಗ ಅವರ ಬದುಕನ್ನು ಸುಗಮಗೊಳಿಸುವಂತಹ ಕಾರ್ಯ ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದೇ ರೈತರ ಪರವಾಗಿ ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.